ನಟ ದರ್ಶನ್ ಮತ್ತು ಪವಿತ್ರ ಗೌಡ ಸದ್ಯ ಜೈಲು ಸೇರಿದ್ದಾರೆ. ಆದರೆ ವಿಜಯಲಕ್ಷ್ಮಿ ಮಾತ್ರ ಹೇಗಾದರೂ ಮಾಡಿ ಪತಿಯನ್ನ ಇದರಿಂದ ಪಾರು ಮಾಡಬೇಕು ಅಂತ ಇನ್ನಿಲ್ಲದ ಪಾಡು ಪಡ್ತಿದ್ದಾರೆ. ಇಷ್ಟು ದಿನ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲು ಸುತ್ತಿದ್ದಾಯ್ತು. ಇದೀಗ ಪತಿಯ ಕೃಪಾಕಟಾಕ್ಷದಿಂದ ಬಳ್ಳಾರಿ ಜೈಲಿಗೂ ಅಲೆಯುವಂತ ಪರಿಸ್ಥಿತಿ ವಿಜಯಲಕ್ಷ್ಮಿ ಅವರಿಗೆ ಬಂದಿದೆ. ವಿಜಯಲಕ್ಷ್ಮಿ ಇಷ್ಟೆಲ್ಲ ಮಾಡ್ತಾ ಇದ್ರು ನಟ ದರ್ಶನ್ ಅವರು ಮಾತ್ರ ವಿಜಯಲಕ್ಷ್ಮಿ ಪಾಲಿಗೆ ಪಕ್ಕಾ ವಿಲನ್ ಆಗಿದ್ದು ಸುಳ್ಳಲ್ಲ. ಚಾರ್ಜ್ ಶೀಟ್ನಲ್ಲಿನ ಅಂಶಗಳನ್ನು ನೋಡಿದ್ರೆ ಇದು ಸ್ಪಷ್ಟವಾಗಿ ಗೋಚರವಾಗುತ್ತೆ. ಸ್ವತಃ ವಿಜಯಲಕ್ಷ್ಮಿ ಅವರೇ ಹೇಳಿಕೊಂಡಿರುವಂತಹ ಹೇಳಿಕೆಗಳು, ಪವಿತ್ರ ಗೌಡ ನೀಡಿರುವಂತಹ ಸ್ವಇಚ್ಛಾ ಹೇಳಿಕೆ, ನಟ ದರ್ಶನ್ ಅವರ ಹೇಳಿಕೆ ಎಲ್ಲವನ್ನ ಸಾರಿ ಹೇಳುತ್ತೆ. ನಟ ದರ್ಶನ್ ಮತ್ತು ಪವಿತ್ರ ಗೌಡ ನಡುವಿನ ಸಂಬಂಧ ಹತ್ತು ವರ್ಷಕ್ಕೂ ಹೆಚ್ಚಿನದ್ದು. ಬುಲ್ಬುಲ್ ಸಿನಿಮಾ ಆಡಿಷನ್ ಸಂದರ್ಭದಲ್ಲಿ ಪವಿತ್ರ ಗೌಡ ನಟ ದರ್ಶನ್ ಅವರಿಗೆ ಪರಿಚಯವಾಗ್ತಾರೆ. ಇಂಟೆನ್ಷನಲ್ಲಿ ಬೇಕು ಅಂತಲೇ ನಟ ದರ್ಶನ್ ಅವರ ಬೆನ್ನು ಬಿದ್ದು ಅವರ ಪರಿಚಯವನ್ನ ಬೆಳೆಸಿ ಅವರೊಟ್ಟಿಗೆ ಸಂಬಂಧ ಬೆಳೆಸ್ತಾರೆ ಪವಿತ್ರ ಗೌಡ. ಇದನ್ನ ಚಾರ್ಜ್ ಶೀಟ್ನಲ್ಲಿ ಆಕೆಯೇ ಉಲ್ಲೇಖ ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲ, ನಟ ದರ್ಶನ್ ಯಾವ ರೀತಿಯಾಗಿ ಪವಿತ್ರ ಗೌಡ ಜೊತೆಗಿನ ಒಂದು ಸಂಬಂಧ ಇತ್ತು ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಿದ್ದಾರೆ. ಆದರೆ ಇಲ್ಲಿ ಕುತೂಹಲಕಾರಿಯಾದ ಅಂಶ ಅಂತಂದ್ರೆ ಪವಿತ್ರ ಗೌಡ ಮತ್ತು ದರ್ಶನ್ ಅವರ ವಿಚಾರ ಮಾಧ್ಯಮಗಳಿಗೆ ಗೊತ್ತಾಗಿದ್ದು ಕೆಲ ವರ್ಷಗಳ ಹಿಂದೆ. ಆದರೆ ಅದಕ್ಕೂ ಮೊದಲೇ ಈ ವಿಚಾರ ವಿಜಯಲಕ್ಷ್ಮಿ ಅವರಿಗೆ ಗೊತ್ತಿತ್ತು. ಆದರೆ ವಿಜಯಲಕ್ಷ್ಮಿ ಅವರಿಗೆ ಈ ವಿಚಾರ ಗೊತ್ತಾಗಿದ್ದೇಗೆ ಅಂತ ನೋಡ್ತಾ ಹೋದ್ರೆ ವಿಜಯಲಕ್ಷ್ಮಿ ಅವರಿಗೆ ಈ ವಿಚಾರ ತಿಳಿದಿದ್ದೇ ಬಹಳ ರೋಚಕವಾದ ಸಂಗತಿ. ನಟ ದರ್ಶನ್ ಯಾವಾಗಲೂ ಮೊಬೈಲ್ ಫೋನ್ನಲ್ಲಿ ನಿರತರಾಗಿರ್ತಿದ್ರಂತೆ, ಪದೇ ಪದೇ ಚಾಟ್ ಮಾಡ್ತಾ ಇದ್ರಂತೆ. ಆಗ ವಿಜಯಲಕ್ಷ್ಮಿ ಅವರಿಗೆ ಇದರ ಬಗ್ಗೆ ಸಣ್ಣದಾದ ಒಂದು ಅನುಮಾನ ಶುರುವಾಗಿತ್ತಂತೆ. ಆದರೆ ಹೇಳಿ ಕೇಳಿ ವಿಜಯಲಕ್ಷ್ಮಿ ಅವರು ಡಿಗ್ನಿಫೈಡ್ ಹೆಣ್ಣು ಮಗಳು, ಯಾವುದೇ ಇಲ್ಲ ಸಲ್ಲದ ಕಿರಿಕಿರಿಗೆ ತಾನಾಗಿ ಹೋಗಿದ್ದೇ ಇಲ್ಲ. ಹಾಗಾಗಿ ಕಾದು ತಾಳ್ಮೆಯಿಂದ ಈ ವಿಚಾರವನ್ನ ಆಕೆ ತಿಳಿದುಕೊಂಡಿದ್ದಾರೆ. ಅದಾದ ನಂತರ ಪತಿಯನ್ನ ಪ್ರಶ್ನಿಸಿದ್ದಾರೆ ಮತ್ತು ಸರಿದಾರಿಯಲ್ಲಿ ಇರುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಏನೇ ಆದರೂ ಜಗ್ಗದಿದ್ದ ಸಂದರ್ಭದಲ್ಲಿ ಹೋದ್ರೂ ಹೋಗ್ಲಿ, ನನ್ನ ಮಗನಿಗಾಗಿ ನನ್ನ ಸಂಸಾರವನ್ನ ನಾನು ಸರಿಯಾಗಿ ಇಟ್ಕೊಳ್ತೀನಿ ಅನ್ನುವಂಥ ಶಪಥ ಮಾಡಿ ಬಹಿರಂಗವಾಗಿ ಎಲ್ಲೂ ಆಕೆಯ ವಿಚಾರ ಪ್ರಸ್ತಾಪಿಸದಂತೆ ದರ್ಶನ್ ಅವರ ಕಡೆಯಿಂದ ಒಪ್ಪಿಗೆಯನ್ನ ಪಡೆದು ನಟ ದರ್ಶನ್ ಅವರ ನೆಮ್ಮದಿಗಾಗಿ ಪವಿತ್ರ ಗೌಡ ಜೊತೆಗಿನ ರಿಲೇಶನ್ಶಿಪ್ ಗೊತ್ತಿಲ್ಲದು ಗೊತ್ತಿದ್ದು ಗೊತ್ತಿಲ್ಲದಂತೆ ವಿಜಯಲಕ್ಷ್ಮಿ ಸಹಿಸಿಕೊಂಡು ಬರ್ತಾರೆ. ಇದೆಲ್ಲವನ್ನ ವಿಜಯಲಕ್ಷ್ಮಿ ಪೊಲೀಸರ ಮುಂದೆ ನೀಡಿರುವಂತಹ ಹೇಳಿಕೆಯಲ್ಲಿ ಉಲ್ಲೇಖಿಸಿದ್ದಾರೆ. ಅದಾದ ನಂತರ ಪವಿತ್ರ ಗೌಡ ಯಾವಾಗ ತಮ್ಮ ರಿಲೇಶನ್ಶಿಪ್ ಅನ್ನ ಅಫಿಷಿಯಲ್ ಆಗಿ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಪೋಸ್ಟ್ ಮಾಡಿದ್ರೋ ಆಗ ವಿಜಯಲಕ್ಷ್ಮಿ ಇನ್ನಿಲ್ಲದಂತೆ ಕೆರಳಿದ್ರು. ಇನ್ಫ್ಯಾಕ್ಟ್ ಆ ವಿಚಾರ ನಟ ದರ್ಶನ್ಗೂ ಕೂಡ ಇಷ್ಟವಿರಲಿಲ್ಲ. ಅದಾದ ನಂತರದಲ್ಲಿ ನಟ ದರ್ಶನ್ ಅವರಿಗೂ ಪವಿತ್ರ ಗೌಡ ಮೇಲೆ ಸಿಟ್ಟು ಬಂದಿತ್ತು. ಅದಾದ ಕೆಲವೇ ದಿನಗಳ ನಂತರ ಪವಿತ್ರ ಗೌಡ ಪದೇ ಪದೇ ದರ್ಶನ್ ಅವರ ಕುರಿತಾದಂಥ ಪೋಸ್ಟ್ಗಳನ್ನು ಮಾಡೋದಾಗಿರಬಹುದು, ಕಾಟೇರ ಸಿನಿಮಾ ನೋಡಿದಂಥ ಪೋಸ್ಟ್ಗಳನ್ನು ಶೇರ್ ಮಾಡಿಕೊಂಡು ಎಲ್ಲೋ ಒಂದು ಕಡೆ ಸೈಲೆಂಟ್ ಆಗಿ ವಿಜಯಲಕ್ಷ್ಮಿ ಅವರನ್ನ ರೊಚ್ಚಿಗೇಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ರು. ಆಗಲೂ ವಿಜಯಲಕ್ಷ್ಮಿ ಮೌನವಾಗಿದ್ರು. ಅದಾದ ಕೆಲ ದಿನಗಳ ನಂತರ ಪವಿತ್ರ ಗೌಡ ಯಾರು, ಪವಿತ್ರ ಗೌಡ ಮಗಳು ಯಾರು, ಪವಿತ್ರ ಗೌಡ ಗಂಡ ಯಾರು ಅನ್ನುವಂಥದ್ದನ್ನ ತಮ್ಮ ಪೋಸ್ಟ್ನಲ್ಲಿ ಶೇರ್ ಮಾಡಿ ನನ್ನ ಗಂಡ ನನಗೆ ಮಾತ್ರ ಅನ್ನುವಂಥ ಸಂದೇಶವನ್ನ ರವಾನಿಸಿದ್ರು. ಆದರೂ ಪವಿತ್ರ ಗೌಡ ಸುಮ್ಮನಿರಲಿಲ್ಲ. ಕೆಲ ದಿನಗಳ ನಂತರ ತಮ್ಮ ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡಿಕೊಳ್ಳಲು ನಟ Darshan Vijayalakshmi ಅವರ ಜೊತೆ ದುಬೈಗೆ ಹಾರಿದ್ರು. ಈ ವಿಚಾರವನ್ನ ಪವಿತ್ರ ಗೌಡ ಕಡೆಯಿಂದ ಮುಚ್ಚಿಟ್ಟಿದ್ರು. ಇದೇ ವಿಚಾರ ಇಷ್ಟಕ್ಕೆಲ್ಲ ಕಾರಣವಾಗಿ ಹೋಗಿದೆ. ಪವಿತ್ರ ಗೌಡ ಅದಾದ ನಂತರದಲ್ಲಿ ದರ್ಶನ್ ಜೊತೆ ಮಾತು ಬಿಟ್ಟಿದ್ರಂತೆ. ಕೆಲ ದಿನಗಳ ನಂತರ ರೇಣುಕಾಸ್ವಾಮಿ ನೆಪ ಮಾಡಿಕೊಂಡೆ ಇವರಿಬ್ಬರ ನಡುವೆ ಮಾತುಕತೆ ಶುರುವಾಯಿತು ಅನ್ನುವುದನ್ನ ಚಾರ್ಜ್ ಶೀಟ್ ಸಾರಿ ಹೇಳುತ್ತೆ. ಒಟ್ಟಾರೆ ವಿಜಯಲಕ್ಷ್ಮಿ ಅವರ ಜೊತೆ ಅಚ್ಚುಕಟ್ಟಾಗಿ ಸಂಸಾರ ಮಾಡಿಕೊಂಡಿದ್ದಿದ್ದೇ ಆಗಿದ್ರೆ ಇವತ್ತು ಬಹುಶಃ ದರ್ಶನ್ಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಕಾಣುತ್ತೆ. ಆದರೂ ಇಲ್ಲಿ ದರ್ಶನ್ ಪವಿತ್ರ ಗೌಡ ಜೈಲು ಪಾಲಾಗಿದ್ರೂ ಮಾನಸಿಕವಾಗಿ ಹಿಂಸೆಯನ್ನ ಅನುಭವಿಸ್ತಿರೋದು ಮಾತ್ರ ವಿಜಯಲಕ್ಷ್ಮಿ ಅವರೇ.